ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕೃಷಿಕ ಸಮಾಜ ಚುನಾವಣೆಯಿಂದ ಹಿಂದೆ ಸರಿದ ತಿಪ್ಪಾರೆಡ್ಡಿ, ಸಚಿವರ ಬೆಂಬಲಿತ ನಿರ್ದೇಶಕರಿಗೆ ಬೆಂಬಲ ಸೂಚಿಸಿದ ತಿಪ್ಪಾರೆಡ್ಡಿ. ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಐದು ವರ್ಷಗಳ ಅವಧಿಗೆ ಚುನಾವಣೆ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರದಂದು ನಡೆಯಲಿದ್ದು, ಸದರಿ ಚುನಾವಣೆಯ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಚಿಂತಾಮಣಿ ತಾಲೂಕಿನ ಆಲಂಗಿರಿಯ ಆರ್ ತಿಪ್ಪಾರೆಡ್ಡಿ ಚುನಾವಣಾ ಕಣದಿಂದ ಹಿಂದಕ್ಕೆ ಸರಿದು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಬೆಂಬಲಿತ ನಿರ್ದೇಶಕರಿಗೆ ಬೆಂಬಲ ಘೋಷಣೆ ಮಾಡಿದ್ದಾರೆ. ಚುನಾವಣಾ ಕಣದಿಂದ ಹಿಂದೆ ಸರಿದ ಆಲಂಗಿರಿ ಆರ್ ತಿಪ್ಪಾರೆಡ್ಡಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿ, ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಚುನಾವಣೆಗೆ ನಾನು ನಾಮಪತ್ರ ಸಲ್ಲಿಸಿದ್ದು, ನಾಮಪತ್ರ ಹಿಂಪಡೆಯುವ ವೇಳೆ ನಾನು ಊರಿನಲ್ಲಿ ಇಲ್ಲದೇ ಇರುವುದರಿಂದ ನಾಮಪತ್ರ ವಾಪಸ್ ಪಡೆಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಚುನಾವಣಾ ಕಣದಲ್ಲಿ ಕ್ರಮ ಸಂಖ್ಯೆ ಎಂಟರ ಅಭ್ಯರ್ಥಿಯಾಗಿರುವ ಆರ್ ತಿಪ್ಪಾರೆಡ್ಡಿ ಬಿನ್ ರಾಮಕೃಷ್ಣಪ್ಪ ಆದ ನಾನು ಇಂದು ಚುನಾವಣೆಯಿಂದ ಹಿಂದೆ ಸರಿದಿದ್ದಲ್ಲದೆ ನನ್ನ ಸಂಪೂರ್ಣ ಬೆಂಬಲವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ನಿರ್ದೇಶಕರಿಗೆ ಬೆಂಬಲ ಘೋಷಿಸಿರುವುದಾಗಿ ಹೇಳಿದರು.
ನನ್ನ ಹೆಸರು ಆರ್ ತಿಪ್ಪಾರೆಡ್ಡಿ ಸನ್ ಆಫ್ ರಾಮಕೃಷ್ಣಪ್ಪ, ಆಲಂಗಿರಿ. ನಾನು ಕೃಷಿಕ ಸಮಾಜದಲ್ಲಿ ಚಿಂತಾಮಣಿ ತಾಲೂಕಿಗೆ ಎಲೆಕ್ಷನ್ ಪೋಟಿ ಮಾಡಿದ್ದೆ. ನಂದು ಎಂಟನೇ ನಂಬರು ಗುರುತು ಬಂದಿತ್ತು. ಈಗ ನಾನು ಕಾರಣಾಂತರಗಳಿಂದ ನನಗೆ ವಯಸ್ಸಾಗಿದೆ, ನಾನು ಎಲೆಕ್ಷನ್ ನಡ್ಸೋಕ್ಕಾಗಲ್ಲ ಎಂಬ ಅಂತ ಹೇಳ್ಬಿಟ್ಟು ನಾನು ಸ್ವಯಂ ಕೃತಿನ ಇಚ್ಛೆಯಿಂದ ನಾನು ನಿವೃತ್ತಿ ಆಗ್ತಾಯಿದ್ದೀನಿ. ನಡ್ಸೋಣ ಅಂದ್ಕೊಂಡ್ವಿ, ಆದರೆ ಈಗ ನಡ್ಸೋದಕ್ಕಾಗಲ್ಲ.
ಕಾರಣ ಏನು ಇದಕ್ಕೆ?
ತೆಗೆಯೋದಕ್ಕೆ ಕಾರಣ ಬೆಂಗಳೂರಲ್ಲಿದೆ. ಇಲ್ಲಾಂದರೆ ಅವತ್ತೇ ನಾನು ವಾಪಸ್ ತೆಗೆದುಬಿಡ್ತಾ ಇದ್ದೆ. ನಾನು ಬೆಂಗಳೂರಲ್ಲಿದ್ದೆ, ಅವತ್ತು ಬರೋಕ್ಕಾಗಿ ಟೈಮ್ ಆಗೋಗಿತ್ತು. ಈಗ ನಾನು ನಿವೃತ್ತಿ ಆಗ್ತಾ
ಈಗ ವಾಪಸ್ ತಗೊಳ್ಳೋದು ಟೈಮ್ ಇದೆಯಾ ಇನ್ನ?
ಅಲ್ಲ, ಇವಾಗ-
ಟೈಮ್ ವಾಪಸ್ ತಗೊಳಕ್ಕಿಲ್ಲ.
ನೀನು ಹೆಂಗಾಗುತ್ತೆ?
ನಾನು ನಿವೃತ್ತಿ ಆಗ್ಬಿಟ್ಟು ನಾನು ಸುಧಾಕರ್ ಬೆಂಬಲಿಗರಿಗೆ ಘೋಷಣೆ ಮಾಡ್ತಾ ಇದ್ದೀನಿ. ನಾನು ನನ್ನ ಬೆಂಬಲ ಅವ್ರಿಗೆ ಕೊಡ್ತಾ ಇದ್ದೀನಿ.
ಅವರ ಅಭ್ಯರ್ಥಿಗಳಿಗೆ ತಾವು ಬೆಂಬಲಿಸ್ತಾ ಇದ್ದೀರಾ?
ಬೆಂಬಲ ಕೊಡ್ತಾ.